ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸ್ಟೋರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊಟ್ಟ ಮೊದಲಿಗೆ ಈಗ ಸದ್ಯ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂತಹ ವಿಷಯ ಅಂತ ಅಂದ್ರೆ ಅದು ಕೋವಿಡ್ ಕೇಸ್ಗಳು. ಕರುನಾಡಿನ ಮೇಲೆ ಮಹಾಮಾರಿ ಕೊರೋನಾ ಕರಿನೆರಳು ಆವರಿಸಿದೆ. ಆಮೇಲೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಜಾಸ್ತಿ ಆಗ್ತಾ ಇದೆ. ಮತ್ತೊಂದ್ ಕಡೆ ಆರಂಭದಲ್ಲೇ ಕೊರೋನಾ ಕಂಟ್ರೋಲ್ಗೆ ಸರ್ಕಾರ ಹರಸಾಹಸವನ್ನ ಪಡ್ತಾ ಇದೆ. ಯಾಕಂತಂದ್ರೆ ಆರಂಭದಲ್ಲೇ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಚಿಂತಿಸ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಕೊರೋನಾ ಅಲರ್ಟ್ ಮೀಟಿಂಗ್ ಶುರುವಾಗತ್ತೆ. ಸಿಎಂ ಸಭೆ ಮೇಲೆ ನಿರ್ಧಾರ ಆಗತ್ತೆ ಕೆಲವೊಂದಷ್ಟು ರೂಲ್ಸ್ಗಳು. ಆರೋಗ್ಯ ಸಚಿವರು ಅಧಿಕಾರಿಗಳ ಜೊತೆ ಸಿಎಂ ಮಹತ್ವದ ಸಭೆಯನ್ನ ನಡೆಸ್ತಾರೆ. ಕೋವಿಡ್ ಕಂಟ್ರೋಲ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆಯುವಂತ ಮಹತ್ವದ ಮೀಟಿಂಗ್ ಇದು. ಯಾಕೆ ಅಂತ ಅಂದ್ರೆ ಈಗ ಆಲ್ರೆಡಿ ರಾಜ್ಯದಲ್ಲಿ ಎಷ್ಟು ಕೊರೋನಾ ಕೇಸ್ಗಳು ಆಕ್ಟಿವ್ ಆಗಿದೆ, ಯಾರ್ಯಾರಿಗೆ ಸೋಂಕು ತಗಲಿದೆ, ಜೊತೆಗೆ ಮುಂಜಾಗ್ರತಾ ಕ್ರಮಗಳು ಏನ್ ತೆಗೆದುಕೊಳ್ಬೇಕು. ನೋಡಿ, ಒಂದ್ ಕಡೆ ಆರೋಗ್ಯ ಸಚಿವರು ಕೂಡ ಇದಕ್ಕೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನ ತಿಳಿಸಿದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಭಯ ಪಡುವಂತ ಅಗತ್ಯ ಇಲ್ಲ. ಯಾಕಂತಂದ್ರೆ ನಾವು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಕೇಸಸ್ಗಳು ದಾಖಲಾಗ್ತಾ ಇದೆ, ಜೊತೆಗೆ ಈ ಕೋವಿಡ್ ಪಾಸಿಟಿವಿಟಿ ರೇಟ್ ಅನ್ನ ನೋಡ್ಕೊಂಡು ಮುಂದೆ ಏನ್ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ. ಈಗ already R T P C R test ಗಳನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ R T P C R test ಕಿಟ್ಗಳೆಲ್ಲ ರವಾನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಹಾಸ್ಪಿಟಲ್ಗಳಿಗೆ ತಲುಪಿಸುವಂತ ಕೆಲಸ ಒಂದ್ ಕಡೆ ನಡೀತಾ ಇದೆ. ಮತ್ತೊಂದ್ ಕಡೆ ಕೆಲವೇ ಹೊತ್ತಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ ಈ ಕೋವಿಡ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ರಾಜ್ಯದಲ್ಲಿ ದಿನೇ ದಿನೇ ಕೋವಿಡ್ ಕೇಸ್ಗಳು ಹೆಚ್ಚಳ ಆಗ್ತಾ ಇರುವಂತ ಕಾರಣಕ್ಕಾಗಿ testing ಅನ್ನ ಕಡ್ಡಾಯಗೊಳಿಸಿ ಆರೋಗ್ಯ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ತಾಂತ್ರಿಕ ಸಲಹಾ ಸಮಿತಿಯ ಸೂಚನೆಯಂತೆ ಈ ಸುತ್ತೋಲೆ ನೀಡಲಾಗಿದೆ. ಅಂದ್ರೆ ರಾಜ್ಯದಲ್ಲಿ ದಿನನಿತ್ಯ ಸುಮಾರು ನೂರ ಐವತ್ತರಿಂದ ಇನ್ನೂರು ಪರೀಕ್ಷೆಯನ್ನ ಮಾಡಬೇಕು ಅಂತೇಳಿ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಹಾಗೇನೆ ಸಾರಿ ಪ್ರಕರಣಗಳಲ್ಲಿ ದೃಢಪಡಿಸಿಕೊಳ್ಳೋದಕ್ಕೆ R T P C R test ಅನ್ನ ಮಾಡಿಸಬೇಕು. ಕೋವಿಡ್ ಸೋಂಕು ದೃಢಪಡಿಸಿಕೊಳ್ಳೋದಕ್ಕೆ R T P C R ಪರೀಕ್ಷೆಯನ್ನ ನಡೆಸಲಾಗುತ್ತೆ. ನಿಗದಿಪಡಿಸಿದಂತ ಲ್ಯಾಬ್ಗಳಿಗೆ ಸ್ಯಾಂಪಲ್ ಅನ್ನ ಸಲ್ಲಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಎಲ್ಲಾ ಪರೀಕ್ಷೆಗಳನ್ನ ಈ ಲ್ಯಾಬ್ ಅಲ್ಲಿ ನಡೆಸಬೇಕಾಗತ್ತೆ. ಈಗ ಮುಂಚೆ ಏನು R T P C R ಮಾಡ್ತಾ ಇದ್ರು, ಅದಾದ ನಂತರದಲ್ಲಿ ಕಾರ್ಡ್ ಟೆಸ್ಟಿಂಗ್ ಕೂಡ ಬಂತು. ಅಂದ್ರೆ ಇಮಿಡಿಯೇಟ್ ಆಗಿ ಪಾಸಿಟಿವ್ ನೆಗೆಟಿವ್ ಅಂತ ತಿಳ್ಕೊಳ್ಳೋದಕ್ಕೆ. ಬಟ್ ಅದು ಕನ್ಫರ್ಮ್ ಆಗ್ಬೇಕು ಅಂತಂದ್ರೆ R T P C R test ಮಾಡಿದ್ರೇನೆ ಆ ಸೋಂಕು ಇದೆಯಾ ಇಲ್ವಾ ಅನ್ನುವಂಥದ್ದು ಪಕ್ಕಾ ಗೊತ್ತಾಗತ್ತೆ. ಸೊ ಆ ಕಾರಣಕ್ಕಾಗಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಕಾರ್ಡ್ಗಳೆಲ್ಲ ಇದೆ, ಅದರಲ್ಲೂ ಕೂಡ ನೇಸಲ್ ಸ್ವಾಬ್ ಅನ್ನ ತೆಗೆದುಕೊಂಡು ಕಾರ್ಡ್ ಟೆಸ್ಟ್ ಮಾಡ್ತಾರೆ. ಅದು ಇನ್ಸ್ಟಂಟ್ ಆಗಿ ಹೇಳ್ತಾರೆ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತೇಳಿ. ಒಂದು ವೇಳೆ ಅದರಲ್ಲಿ ಪಾಸಿಟಿವ್ ಬಂದ್ರೆ R T P C R ಮಾಡಿಸಬೇಕಾಗುತ್ತೆ. COVID testing ಮಾಡಿಸಲು ಈ ಮಾರ್ಗಸೂಚಿಗಳನ್ನ ಪಾಲಿಸುವಂತದ್ದು ಕಡ್ಡಾಯ. ನಂಬರ್ ಒನ್, ಅದರಲ್ಲಿ ಸಾರಿ ಪ್ರಕರಣಗಳಿಗೆ ಕಡ್ಡಾಯವಾಗಿ ಪರೀಕ್ಷೆಯನ್ನ ನಡೆಸಬೇಕು.
ಇನ್ನು ಎರಡನೇದು, ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಅವರು ಕೂಡ ಮಸ್ಟ್ ಅಂಡ್ should ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು. ಮೂರನೇದು, ಕೋವಿಡ್ ಪರೀಕ್ಷಾ ಮಾದರಿ ಪ್ರಯೋಗಶಾಲೆಗಳಿಗೆ ಆ ಟೆಸ್ಟ್ ಸ್ಯಾಂಪಲ್ ಅನ್ನ ಕಳಿಸಬೇಕು. ಅದೇ ದಿನ ತಲುಪುವಂತೆ ಕ್ರಮ ವಹಿಸೋದು ಕೂಡ ಕಡ್ಡಾಯ ಅನ್ನುವಂಥದ್ದು ಇಲ್ಲಿ ಸೂಚನೆ ಕೊಡಲಾಗಿದೆ. ಯಾಕೆ ಅಂತ ಅಂದ್ರೆ ಸಮಟೈಮ್ಸ್ ಏನಾಗತ್ತೆ, ಈಗ ಇವತ್ತು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿ ನಾಳೆ ಲ್ಯಾಬ್ಗೆ ಕಳಿಸುವಂತ ಪ್ರಕ್ರಿಯೆಗಳಾಗ್ತಾ ಇರತ್ತೆ. ಸೊ ಆಗೇನಾಗತ್ತೆ, ಟೆಸ್ಟ್ ರಿಪೋರ್ಟ್ ಏನಿರುತ್ತೆ ಆ ರಿಪೋರ್ಟ್ ಅಲ್ಲಿ ಒಂದಷ್ಟು ವ್ಯತ್ಯಾಸ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಆ ಕಾರಣಕ್ಕಾಗಿ ಯಾವತ್ತು ನೇಸಲ್ ಸ್ವಾಬ್ ಕಲೆಕ್ಷನ್ ಆಗಿರುತ್ತೆ, ಸ್ಯಾಂಪಲ್ ಕಲೆಕ್ಷನ್ ಆಗಿರುತ್ತೆ, ಅದೇ ದಿನ ಆ ಸ್ಯಾಂಪಲ್ ತಲುಪುವಂತೆ ಕ್ರಮ ಕೂಡ ವಹಿಸಬೇಕು ಅನ್ನುವಂಥದ್ದು ಕೂಡ ಕಡ್ಡಾಯಗೊಳಿಸಲಾಗಿದೆ. ಆಮೇಲೆ ಈ ಕೆಮ್ಮು, ನೆಗಡಿ, ಜ್ವರ, ಆಮೇಲೆ ಕೋವಿಡ್ ಲಕ್ಷಣಗಳು ಏನಿದೆ ಅಂತ ಹೇಳಿ ನಾವು ನಿಮಗೆ ತೋರಿಸ್ತಾ ಇದೀವಲ್ಲ, ಈ ತರದ ಏನಾದ್ರೂ ಲಕ್ಷಣಗಳಿದ್ರೆ ಟೆಸ್ಟ್ ಮಾಡಿಸ್ಕೊಳ್ಳಿ. ರಾಜ್ಯದಲ್ಲಿ ಒಟ್ಟು ನಲವತ್ತ ಏಳು ಕೋವಿಡ್ ಕೇಸ್ಗಳು ಆಕ್ಟಿವ್ ಆಗಿದೆ. ಇನ್ನ ಕೇಸ್ ಸಂಖ್ಯೆ ಜಾಸ್ತಿ ಆದ್ರೆ ಕೋವಿಡ್ ವಾರ್ಡ್ಗಳನ್ನ ಸ್ಥಾಪನೆ ಮಾಡ್ತೀವಿ. ಇಂದಿನಿಂದ ಆಸ್ಪತ್ರೆಗೆ R T P C R ಕಿಟ್ಗಳು ಪೂರೈಕೆ ಆಗ್ತಿದೆ. ಯಾರೂ ಆತಂಕ ಪಡಬೇಡಿ ಅಂತೇಳಿ ಆರೋಗ್ಯ ಸಚಿವರು ಹೇಳಿದ್ದಾರೆ. ಬೆಂಗಳೂರಲ್ಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಈ ವಿಚಾರವನ್ನ ತಿಳಿಸಿದ್ದಾರೆ. ಯಾಕಂದ್ರೆ ಸಹಜವಾಗಿ ಹಿಂದೆ ಎಲ್ಲ ಕೋವಿಡ್ನಿಂದಾಗಿ ಏನೆಲ್ಲ ಅನುಭವಿಸಿದ್ವಿ, ಯಾವ ತರದ ಪರಿಸ್ಥಿತಿ ಬಂದಿತ್ತು, ಪ್ರತಿಯೊಂದು ಕೂಡ ಇನ್ನೂ ಯಾರು ಮರ್ತಿಲ್ಲ. ಸೊ ಆ ಕಾರಣಕ್ಕಾಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂತ ಆತಂಕ ಪಡುವಂತ ಅಗತ್ಯ ಇಲ್ಲ ಅಂತ ಆರೋಗ್ಯ ಸಚಿವರು ಹೇಳಿದ್ದಾರೆ.
ಕೋವಿಡ್ದು ಅದೇ ಈಗ ಆಕ್ಟಿವ್ ಕೇಸಸ್ ಒಟ್ಟು ನಲವತ್ತೇಳು ಇದೆ. ಆದ್ರೆ ಯಾರು ಕೂಡ ಇದರಲ್ಲಿ ವೆಂಟಿಲೇಟರ್ ಮೇಲಾಗ್ಲಿ ಅಥವಾ ಆಕ್ಸಿಜನ್ ಸಪೋರ್ಟ್ ಅಲ್ಲಿ ಆ ಥರ ಏನಿಲ್ಲ. ಎಲ್ಲರೂ ಅವ್ರವ್ರ ಮನೆಗಳಲ್ಲೇ ಹೋಮ್ ಐಸೋಲೇಷನ್ ಇದ್ದಾರೆ. ಯಾರು ಬಹಳ ಗಂಭೀರ ಪರಿಸ್ಥಿತಿಲಿ ಇದ್ದಾರೆ ಅಂತ ನಾವೇ ಆ ಥರ ಯಾವ್ದು ಯಾರ್ದು ಇಲ್ಲ. ಮತ್ತೆ ಮುಖ್ಯಮಂತ್ರಿಯವರು ಇವತ್ತು ಐದು ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಮುಖ್ಯಮಂತ್ರಿಯವ್ರ ಜೊತೆಲಿ ಎಲ್ಲ ತಜ್ಞರು ನಾವು ಎಲ್ಲ ಇರ್ತೀವಿ. ವೈದ್ಯಕೀಯ ಶಿಕ್ಷಣ ಇಲಾಖೆಯವ್ರನ್ನು ಕೂಡ ಕರೆಸ್ತಾ ಇದ್ದೀವಿ. ಒಟ್ಟಾರೆ ಕೂತ್ಕೊಂಡು ಮುಂದಿನ ಏನಿದೆ ಇವತ್ತಿನ ಪರಿಸ್ಥಿತಿ, ಮುಂದೆ ಇನ್ನೇನೇನು ಮಾಡ್ಕೋಬೇಕು ಅದರ ಬಗ್ಗೆನೂ ಚರ್ಚೆ ಮಾಡ್ತೀವಿ. ಇವತ್ತು ಐದು ಗಂಟೆಗೆ ಸಭೆ ಇದೆ. R T P C R kit ಜಿಲ್ಲಾ ಆಸ್ಪತ್ರೆಗಳಿಗೆ ಮತ್ತು ನಮ್ಮೆಲ್ಲ ಮೆಡಿಕಲ್ ಎಜುಕೇಶನ್ ಆಸ್ಪತ್ರೆಗಳಿಗೆ ಎಲ್ಲರಿಗೂ ಸಪ್ಲೈ ಮಾಡೋದಕ್ಕೆ ಇವತ್ತಿಂದ ಸಪ್ಲೈ ಪ್ರಾರಂಭ ಆಗ್ತದೆ. ಇವತ್ತು ಸಾಯಂಕಾಲ ಒಳಗಡೆ ನಮ್ಮ.
ಇನ್ನು ಮತ್ತೊಂದ್ ಕಡೆ ಕೋವಿಡ್ ವಿಚಾರದಲ್ಲಿ ಮೀನಾಮೇಷ ಎಣಿಸಬಾರದು ಸರ್ಕಾರ. ಕೋವಿಡ್ ವಿಚಾರದಲ್ಲಿ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು. ಆಸ್ಪತ್ರೆಗಳಲ್ಲಿ ವಾರ್ಡು, ಔಷಧಿ ಎಲ್ಲ ಕೂಡ ಸ್ಟಾಕ್ ಮಾಡ್ಕೊಳ್ಳಿ ಅಂತೇಳಿ ವಿಪಕ್ಷ ನಾಯಕರು ಹೇಳಿದ್ದಾರೆ. ಯಾವುದೇ ಖರ್ಚಾದ್ರೂ ಕೂಡ ಅದು ರೋಗಿಗಳ ಮೇಲೆ ಹಾಕಬಾರದು, ಪೇಷಂಟ್ಗಳ ಮೇಲೆ ಹಾಕಬಾರದು, ಎಲ್ಲ ಖರ್ಚನ್ನ ಕೂಡ ರಾಜ್ಯ ಸರ್ಕಾರವೇ ಭರಿಸಬೇಕು ಅಂತ ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಈ ಕೋವಿಡ್ ವಿಚಾರದಲ್ಲಿ ಮೀನಾವೇಷ ಎಣಿಸಬಾರದು, ಕೂಡಲೇ ಕ್ರಮ ತೆಗೆದುಕೊಳ್ಬೇಕು.
ಯಾಕಂದರೆ ಈ ಸರ್ಕಾರ ಈಗಾಗಲೇ ಬಾಣಂತಿಯರ ಸಾವಲ್ಲಿ ನಾವು ನೋಡಿದ್ದೀರಿ, ಸತ್ತ ಮೇಲೆ ಒಬ್ಬರ ಮೇಲೊಬ್ಬರು ಕಂಪ್ಲೇಂಟನ್ನು ಹೇಳೋದು, ಬಾಣಂತಿಯರ ಸಾವಿಗೆ ಔಷಧಿನೇ ಕಾರಣ ಅಲ್ಲ ಅಂತ ಹೇಳೋದು, ಇನ್ನೊಬ್ಬರು ಬಂದು ಔಷಧಿನೇ ಕಾರಣ ಅಂತ ಹೇಳೋದು, ಈ ರೀತಿ ಕಾಲಹರಣ ಮಾಡಿದ್ದಾರೆ. ಈ ಕೋವಿಡ್ ವಿಚಾರದಲ್ಲಿ ಕೂಡಲೇ ಸರ್ಕಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಆಸ್ಪತ್ರೆಗಳನ್ನು ಇಮಿಡಿಯೇಟಾಗಿ, ಸರ್ಕಾರಿ ಆಸ್ಪತ್ರೆಗಳನ್ನು, ಕೋವಿಡ್ ವಾರ್ಡ್ಗಳು ಹಿಂದೆ ಏನು ಮಾಡಿದ್ದ ಅನುಭವ ಇದೆ ನಮಗೆಲ್ಲರಿಗೂ, ಕೋವಿಡ್ ವಾರ್ಡ್ಗಳಿರ್ಬೋದು, ಮೆಡಿಸನ್ ಇರ್ಬೋದು, ಇವೆಲ್ಲನೂ ಕೂಡ ಸ್ಟಾಕ್ ಮಾಡಬೇಕು. ಯಾವುದೇ ಒಬ್ಬ ಕೋವಿಡ್ ಪೇಷಂಟ್ ಬಂದಾಗ ಅವನಿಗೆ ಯಾವುದೇ ರೀತಿ
ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಈಗ ಒಂದ್ ಕಡೆ ಮಳೆ ಕಾಟ, ಮತ್ತೊಂದ್ ಕಡೆ ಕೋವಿಡ್ ನ ಕಾಟ. ಈಗ ಕೋವಿಡ್ ನ ಫೇಸ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಳ್ತಾ ಇದೆ ಅಂಡ್ ಇವತ್ತು ನಡೆಯುವಂತ ಮೀಟಿಂಗ್ ನ ಹೈಲೈಟ್ಸ್ ಏನು?
ಎಸ್ ಪ್ರಭು, ಈಗಾಗಲೇ ನೋಡ್ಬೋದು ಎಲ್ಲೋ ಒಂದು ಕಡೆ ಕಳೆದ ಒಂದು ವಾರದಿಂದ ಕೂಡ ಏನು ರಾಜ್ಯದಲ್ಲಿ ಮಳೆಗಾಲ ಶುರುವಾಗಿರುವಂಥದ್ದು. ಮಳೆಗಾಲ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಕೋವಿಡ್ ಕೂಡ ಹೆಚ್ಚಳ ಆಗ್ತಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನು ರಾಜ್ಯದಲ್ಲಿ ಇದುವರೆಗೂ ಕೂಡ ನಲವತ್ತೆಂಟು ಕೇಸ್ಗಳು ಕೋವಿಡ್ ವೈರಸ್ ಪತ್ತೆಯಾಗಿರುವಂಥದ್ದು. ಅದರಲ್ಲೂ ರಾಜಧಾನಿ ಬೆಂಗಳೂರಿನಲ್ಲಿ ಸುಮಾರು ನಲವತ್ತೇಳು ಕೇಸ್ ಪತ್ತೆಯಾಗಿರುವಂಥದ್ದು. ಪ್ರಮುಖವಾಗಿ ನಾವು ನೋಡಬೇಕಂದ್ರೆ ನಲವತ್ತೇಳು ಜನರನ್ನು ಕೂಡ ಐಸೋಲೇಷನ್ ಹಿಡಿದ್ರು ಒಂದು ಕಡೆ, ಆದರೆ ಮತ್ತೊಂದು ಕಡೆ ಒಬ್ಬ ಪೇಷಂಟ್ಗೆ ಮಾತ್ರ ಏನು ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆ ಕೊಡ್ತಾ ಇರುವಂಥದ್ದು. ಇನ್ನು ಉಳಿದಂತೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಬೆಂಗಳೂರಿನ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಅಥವಾ ಬಿಬಿಎಂಪಿ ಅಧಿಕಾರಿ ಆಗಿರ್ಬೋದು, ಅಥವಾ ರಾಜ್ಯದ ಎಲ್ಲ ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳಿಗೂ ಕೂಡ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಏನು ಒಂದು ಮೀಟಿಂಗ್ ಕರೆದಿರುವಂಥದ್ದು. ಅಲ್ಲಿ ಕೂಡ ಒಂದು ರೀತಿಯಲ್ಲಿ ಒಂದು ಕೋವಿಡ್ನ ಮುನ್ನೆಚ್ಚರಿಕೆ ಕ್ರಮ ಏನು ಕೈಗೊಳ್ಳಬೇಕು ಅನ್ನೋದು ಕೂಡ ಸಿದ್ದರಾಮಯ್ಯ ಅವರು ತಿಳಿಸ್ಕೊಡ್ತಾರೆ ಕೊಡ್ತಾರೆ. ಆ ಮುಖ್ಯವಾಗಿ ನಾವು ನೋಡಬೇಕಾದ್ರೆ ಎಲ್ಲೋ ಒಂದು ಕಡೆ ಬೆಂಗಳೂರಿನಲ್ಲಿ ಮಹದೇವಪುರ ಕಳೆದ ಕಳೆದ ವರ್ಷನೂ ಕೂಡ ಏನು ಕೋವಿಡ್ ಅಲ್ಲೇ ಶುರುವಾದಾಗಿಂದನೂ ಕೂಡ ಮಹದೇವಪುರ ಒಂದು ರೀತಿಯಲ್ಲಿ ಹಾಟ್ಸ್ಪಾಟ್ ಆಗಿರುವಂಥದ್ದು. ಇವತ್ತರೂ ಕೂಡ ಮಹದೇವಪುರದಲ್ಲಿ ಈ ಕ್ಷಣಕ್ಕೂ ಕೂಡ ಹದಿನೇಳು ಕೇಸ್ಗಳು ಪತ್ತೆ ಆಗಿರುವಂಥದ್ದು. ಅಲ್ಲಿ ಎಲ್ಲೋ ಒಂದು ಕಡೆ ಬಿಬಿಎಂಪಿ ಅಧಿಕಾರಿಗಳು ಎಡವಿದ್ದಾರೆ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಮಹದೇವಪುರ ಕಳೆದ ಬಾರಿ ಏನು ಕೋವಿಡ್ ಶುರುವಾದಾಗಲೇ ಮೊದಲನೇ ಸಾವು ಕೂಡ ಮಹದೇವಪುರದಲ್ಲಿ ಆಗಿರುವಂಥದ್ದು. ಈಗಲೂ ಕೂಡ ಹದಿನೇಳು ಕೇಸ್ ಬಂದಿದೆ. ಅಲ್ಲಿ ಯಾವುದೂ ಕೂಡ ಒಂದು ರೀತಿ ಮುಂಜಾಗ್ರತೆ ಕೈ ಕ್ರಮ ಕೈಗೊಳ್ತಾ ಇಲ್ಲ ಒಂದು ಕಡೆ. ಆದರೆ ಮತ್ತೊಂದು ಕಡೆ ದಿನೇಶ್ ಗುಂಡೂರಾವ್ ಕೂಡ ಯಾವುದೇ ಕಾರಣಕ್ಕೂ ಕೂಡ ಜನ ಭಯಪಡುವ ಆತಂಕ ಸ್ಥಿತಿ ಇಲ್ಲ, ಯಾವುದೂ ಕೂಡ ಹೆಚ್ಚಿಗೆ ಆಗಿಲ್ಲ. ಎಲ್ಲೋ ಒಂದು ಕಡೆ ಮಳೆಗಾಲ ಬಂದಿದೆ, ಆ ಹಿನ್ನೆಲೆಯಲ್ಲಿ ಏನೋ ಒಂದು ಕೆಮ್ಮು ನೆಗಡಿ ಬಂದಾಗ ಟೆಸ್ಟ್ ಮಾಡಿಸಿದೆ ಕೋವಿಡ್ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಇನ್ನು ಉಳಿದಂತೆ ಈಗಾಗಲೇ ಏನು ಒಂದು ರಾಜ್ಯ ಸರ್ಕಾರ ಒಂದು ಏನೋ ಒಂದು ಮಾರ್ಗಸೂಚಿ ಬಿಡುಗಡೆ ಮಾಡಿರುವಂಥದ್ದು. ಪ್ರಮುಖವಾಗಿ ಏನು ಸರ್ಕಾರಿ ಹಾಸ್ಪಿಟಲ್ ಆಗಿರೋದು, ಖಾಸಗಿ ಹಾಸ್ಪಿಟಲ್ ಆಗಿರೋದು, ಅಥವಾ ಸ್ಥಳೀಯ ಸಂಸ್ಥೆಗೆ ಸೇರುವಂಥ ಏನು ಯಾವುದೇ ಹಾಸ್ಪಿಟಲ್ಗಳು ಕೂಡ ಒಂದು ರೀತಿಯಲ್ಲಿ ಟೆಸ್ಟ್ ಮಾಡಬೇಕು ಅಂದ್ರೆ ಮುಖ್ಯವಾಗಿ ಗರ್ಭಿಣಿಯರು ಬರುವಂಥದ್ದು, ವೃದ್ಧರು ಬರುವಂಥದ್ದು, ಮಕ್ಕಳಿಗೆ ಯಾವುದೇ ಕೂಡ ಸ್ಯಾರಿ I L A ಕೇಸ್ಗಳು ಬಂದರು ಅಂದ್ರೆ ಅವ್ರನ್ನ ಮೊದಲು ಟೆಸ್ಟ್ ಮಾಡಬೇಕು. ಆ ಟೆಸ್ಟ್ ಮಾಡಿದಾಗ ಎಲ್ಲೋ ಒಂದು ಕಡೆ ಕೋವಿಡ್ ಕಾಣಿಸ್ಕೊಂಡ್ರೆ ಅವ್ರಿಗೆ ಪ್ರತ್ಯೇಕ ಒಂದು ವಾರ್ಡಲ್ಲಿ ಕೂಡ ಚಿಕಿತ್ಸೆ ಕೊಡಬೇಕಂತ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು ಪ್ರಭು.
ಮಹೇಶ್, ಇನ್ನೊಂದು ವಿಚಾರ ಏನಂತಂದ್ರೆ ಈಗ ಜನರಿಗೆ ಇದಕ್ಕೆ ಸಂಬಂಧಪಟ್ಟಂತ ಇನ್ನ ಯಾವುದೇ ರೀತಿಯಾದ ಅಂದ್ರೆ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು ಅಥವಾ ಯಾವುದೇ ಸೂಚನೆಗಳು ಇನ್ನ ಬಂದಿಲ್ಲ. ಬಹುಶಃ ಇವತ್ತು ನಡೆಯುವಂತ ಮೀಟಿಂಗ್ ಆದ್ಮೇಲೆ ಏನಾದ್ರೂ ಅದನ್ನ ನಿರೀಕ್ಷೆ ಮಾಡ್ಬೋದಾ? ಮಾಸ್ಕ್ ಕಂಪಲ್ಸರಿ ಹಾಕ್ಬೇಕು, ಆಮೇಲೆ ಸೋಷಿಯಲ್ ಗ್ಯಾದರಿಂಗು, ಸೋಷಿಯಲ್ ಡಿಸ್ಟೆನ್ಸ್ ಇದೆಲ್ಲ ಮೇಂಟೈನ್ ಮಾಡಬೇಕು ಅನ್ನುವಂತ ಏನಾದ್ರೂ ಸೂಚನೆಗಳು ಬರ್ಬೋದಾ ಹೇಗೆ ಅಂತ?
ಎಸ್ ಪ್ರಭು, ಸದ್ಯಕ್ಕೆ ಏನು ದಿನೇಶ್ ಗುಂಡೂರಾವ್ ಹೇಳಿರೋ ಪ್ರಕಾರ ಯಾವುದೂ ಕೂಡ ದೊಡ್ಡ ಮಟ್ಟದಲ್ಲಿ ಇಲ್ಲ, ಯಾವುದೂ ಕೂಡ ಒಂದು ರೀತಿಯಲ್ಲಿ ಜನ ಭಯ ಆತಂಕ ಪಡುವಂಥದ್ದಿಲ್ಲ. ಮಾಸ್ಕ್ ಕೂಡ ಏನು ಕಂಪಲ್ಸರಿ ಇಲ್ಲ, ತಮಗೆ ಬೇಕಾದ್ರೆ ಬೇಕಾದ್ರೆ ಹಾಕಬಹುದು ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಇನ್ನು ಜನಬಿಡ ಪ್ರದೇಶಗಳಲ್ಲಿ ವಯಸ್ಸಾದವರು ಅಥವಾ ಗರ್ಭಿಣಿಯರು, ಮಕ್ಕಳು ಮಾಸ್ಕ್ ಹಾಕೊಂಡ್ರೆ ಒಳ್ಳೆಯದು, ಯಾಕಂದ್ರೆ ರೋಗ ಹರಡಲ್ಲ ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಇನ್ನು ಉಳಿದಂತೆ ಇವತ್ತು B B M P commissioner ಆದಂತಹ ಏನು ಮಹೇಶ್ವರರಾವ್ ಈಗಾಗಲೇ B M R C incharge ಇರುವಂಥವ್ರು, ಅವರು ಕೂಡ ಏನು ಮೆಟ್ರೋದಲ್ಲೂ ಕೂಡ ನಾವು ಇದವರು ಕಂಪಲ್ಸರಿ ಮಾಡಿಲ್ಲ. ನಮಗೆ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಏನೋ ಸೂಚನೆ ಕೊಟ್ಟರೆ ಮಾತ್ರ ನಾವು ಮಾಸ್ಕ್ ಕಂಪಲ್ಸರಿ ಮಾಡ್ತೀವಿ. ಸದ್ಯಕ್ಕೆ ಜನ ಮಾಸ್ಕ್ ಹಾಕೊಂಡ್ರೆ ಒಳ್ಳೆಯದು ಅಂತ ಸೂಚನೆ ಕೊಟ್ಟಿರೋದಷ್ಟೇ ಪ್ರಭು.
ಮಹೇಶ್, ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಸರ್ಕಾರ ಯಾವ ತರ ಕಂಟ್ರೋಲ್ ಮಾಡಬೇಕು ಆರಂಭದಲ್ಲೇನೆ ಅದಕ್ಕೆ ಸಂಬಂಧಪಟ್ಟಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ, ಇದು ಒಂದ್ ಕಡೆ. ಬಟ್ ಈಗ ಜನಸಾಮಾನ್ಯರ ವಿಚಾರ ಕೂಡ ಅಷ್ಟೇ, ಅವರ ಪಾತ್ರ ಕೂಡ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ತಾವೇ ಸ್ವಯಂ ಪ್ರೇರಿತವಾಗಿ ಒಂದಷ್ಟು ಸೇಫ್ಟಿ ಮೆಷರ್ಸ್ ಗಳನ್ನ ತಗೊಂಡ್ರೆ ಬಹುಶಃ ಆಗ ಸರ್ಕಾರ ತಗೊಳ್ಳುವಂತ ಕ್ರಮಕ್ಕೂ ಜೊತೆಗೆ ನಾವು ತಗೊಳ್ಳುವಂತ ಒಂದಷ್ಟು ಸೇಫ್ಟಿ ಮೆಷರ್ಸ್ ಇವೆಲ್ಲವೂ ಕೂಡ ಒಟ್ಟಾದ್ರೆ ಮಾತ್ರ ಈ ಆರಂಭದಲ್ಲೇ ಈ ಕೋವಿಡ್ಗೆ ಬ್ರೇಕ್ ಹಾಕುವಂತ ಕೆಲಸ ಮಾಡ್ಬೋದಲ್ವಾ?
ನಿಜಕ್ಕೂ ಪ್ರಭು, ಯಾಕಂದ್ರೆ ಜನಸಾಮಾನ್ಯರು ಕೂಡ ಒಂದು ರೀತಿಯಲ್ಲಿ ಸರ್ಕಾರ ಜೊತೆ ನಿಂತ್ಕೊಂಡ್ರೆ ಈ ಕೋವಿಡ್ನ ತಡೆಗಟ್ಬೋದು. ಯಾಕಂದ್ರೆ ಹಿಂದೆ ನಾವು ನೋಡಿದೀವಿ ಎಷ್ಟೋ ಜನ ಸಾವನ್ನು ಅನುಭವಿಸಿದ್ರು, ಮತ್ತಷ್ಟು ಜನ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಕಾಯಿಲೆಗೂ ಕೂಡ ಅನುಭವಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಲೇ ಮುಂಜಾಗ್ರತಾ ಕ್ರಮ ಜನರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸಿದ್ರೆ ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಜನಬಿಡ ಪ್ರದೇಶಗಳಲ್ಲಿ ಮಾಸ್ಕ್ ಧರಿಸುವ ಅಥವಾ ಇರೋದು, ಅಥವಾ ಎಲ್ಲನ ಹೋಗಿ ಬಂದಾಗ ಒಂದು ರೀತಿಯಲ್ಲಿ ಮಾಸ್ಕ್ ಹಾಕೊಳ್ಳೋದು, ಗರ್ಭಿಣಿ ಸೇರೋ ಅತಿ ಹೆಚ್ಚು ಸೂಕ್ಷ್ಮ ಆಗಿರುವಂಥದ್ದು, ವೃದ್ಧರು ಕೂಡ ಅತಿ ಸೂಕ್ಷ್ಮವಾಗಿ ಒಂದು ರೀತಿಯಲ್ಲಿ ಮಾಸ್ಕ್ ಹಾಕೊಂಡು ಇರಬೇಕು. ಆ ಎಲ್ಲನೂ ಕೂಡ ಕೈಗೊಂಡ್ರೆ ಎಲ್ಲೋ ಒಂದು ಕಡೆ ಕೋವಿಡ್ ತಡೆಯೋದಕ್ಕೆ ಮುಂದಾಗಬಹುದು ಅನ್ನೋ ಸೂಚನೆ ಕೂಡ ಸಿಕ್ಕಿರುವಂಥದ್ದು Prabhu.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಈಗ ಕೋವಿಡ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗ್ ನಡೆಯುತ್ತೆ. ಬಟ್ ಸರ್ಕಾರ ಮಾಡುತ್ತೆ, ಸರ್ಕಾರ ಅನೌನ್ಸ್ ಮಾಡಬೇಕು, ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಬೇಕು, ಅಲ್ಲಿವರೆಗೂ ನಾವು ಈ ತರ ಹಂಗೆ ಇರೋದು ಆ ತರದ್ದೆಲ್ಲ ಬಿಟ್ಟು ಈಗ ಜನಸಾಮಾನ್ಯರು ಸ್ವಲ್ಪ ಎಚ್ಚೆತ್ಕೊಂಡು ನೀವೇ ಓನ್ ಆಗಿ ವಾಲಂಟ್ರಿ ಆಗಿ ಮಾಸ್ಕ್ ಅನ್ನ ಹಾಕೊಂಡು ಸ್ವಲ್ಪ ಹೈಜೆನಿಕ್ ಮೇಂಟೈನ್ ಮಾಡಿದ್ರೆ ಬಹುಶಃ ಈ ತರ ಕೇಸ್ಗಳು ಜಾಸ್ತಿ ಆಗೋದನ್ನ ಬಹುಶಃ ತಡೆಗಟ್ಟಬಹುದು. ಮತ್ತಷ್ಟು ಅಪ್ಡೇಟ್ಗಳನ್ನ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ನಂತರ.
Kamal Haasan Thug Life audio ಲಾಂಚ್ಗೆ ಶಿವಣ್ಣ guest. ಅಪ್ಪಾಜಿ ಜೊತೆ ಮಾತನಾಡಿದಂತೆ ಭಾಸವಾಗಿದ್ದೇಕೆ ಶಿವಣ್ಣನಿಗೆ? ಕಮಲ್ ಹಾಸನ್ ಅಪ್ಪುಗೆಗೆ ಶಿವಣ್ಣ ಮೂರು ದಿನ ಸ್ನಾನನೇ ಮಾಡಿರಲಿಲ್ಲ. ಕಮಲ್ ಸಿನಿಮಾಗಳನ್ನು ನಾನು ಮೊದಲ ಶೋನೇ ನೋಡೋದು. Kamal best, Shivanna guest.
ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ವರುಣಾರ್ಭಟ ಮುಂದುವರೆದಿದೆ. ಅದರಲ್ಲೂ ಈ ಮಲೆನಾಡು ಕರಾವಳಿ ಭಾಗದಲ್ಲಿ ಮಳೆರಾಯನ ಅಬ್ಬರ ಬಹಳ ಜೋರಾಗಿದೆ. ವರುಣಾರ್ಭಟಕ್ಕೆ ಕರುನಾಡಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ವ್ಯಾಪಕವಾದಂತ ಮಳೆಯಿಂದಾಗಿ ನಾನಾ ಅವಾಂತರಗಳು ಉಂಟಾಗ್ತಾ ಇದೆ. ವರುಣಾರ್ಭಟಕ್ಕೆ ಅಕ್ಷರಶಃ ಕರುನಾಡು ಅಲ್ಲೋಲ ಕಲ್ಲೋಲ. ಮಹಾಮಳೆಗೆ ರಾಜ್ಯದ ಆರು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಕರಾವಳಿಯಲ್ಲಿ ಮುಂಗಾರು ಅಬ್ಬರಕ್ಕೆ ಕಡಲು ಪ್ರಕ್ಷುಬ್ಧಗೊಂಡಿದೆ. ಮತ್ತೊಂದ್ ಕಡೆ ಮೀನುಗಾರರು ಮೀನುಗಾರಿಕೆಗೆ ಅಂತೇಳಿ ಕಡಲಿಗೆ ಹೋಗ್ಬೇಡಿ, ಇಳಿಬೇಡಿ ಅಂತೇಳಿ ಸೂಚನೆಯನ್ನ ಕೊಡಲಾಗಿದೆ. ಕರಾವಳಿ ಭಾಗದಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಇನ್ನು ಮುಂದೆ ಕೂಡ ಹೆಚ್ಚು ಮಳೆ ಆಗುತ್ತೆ ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ. ಆ ಕಾರಣಕ್ಕಾಗಿ ಕರಾವಳಿ ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಿಸುವಂತ ಕೆಲಸ ಆಗಿದೆ. ಆಮೇಲೆ ಈ ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಈ ಭಾಗದಲ್ಲೆಲ್ಲ ಏನು ಈ ಮೀನುಗಾರಿಕೆ ಮಾಡುವಂತ ವಿಚಾರ ಇದೆ, ಅಲ್ಲಿ ಅವ್ರು ಯಾರು ಕೂಡ ಮೀನುಗಾರಿಕೆಗೆ ಹೋಗಬೇಡಿ ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ಮಟ್ಟಿಗಿನ ಮಳೆ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಈ ಒಂದಷ್ಟು ಈಗ ಆಲ್ರೆಡಿ ಹವಾಮಾನ ಇಲಾಖೆ ಕೊಟ್ಟಿರುವಂತ ಮುನ್ಸೂಚನೆಯ ಪ್ರಕಾರ ಈಗ ಮುಂಗಾರು ಏನು ಒಂದು ವಾರ ಮುಂಚಿತವಾಗಿ ಎಂಟ್ರಿ ಆಗಿದೆ, ಅಂದ್ರೆ ಮುಂದಿನ ತಿಂಗಳು ಬರಬೇಕಾಗಿತ್ತು. ಬಟ್ ಈಗ ಹದಿನಾರು ವರ್ಷದ ಬಳಿಕ ಒಂದು ವಾರ ಮುಂಚಿತವಾಗಿ ಮುಂಗಾರು ಎಂಟ್ರಿ ಕೊಟ್ಟಿದೆ. ಒಂದೊಂದ್ ಕಡೆ ಮಳೆರಾಯನ ಆರ್ಭಟಕ್ಕೆ ಸಾಲು ಸಾಲು ಅವಾಂತರಗಳು ನಡೀತಾ ಇದೆ. ಸಂಜಯ್ ನಗರ, ಜಯನಗರದಲ್ಲಿ ಮರಗಳು ಧರೆಗುರುಳಿದೆ. ಜಯನಗರದಲ್ಲಿ ಮರ ಬಿದ್ದು ಎರಡು ಕಾರು, ಎರಡು ಬೈಕು ಜಖಂಗೊಂಡಿದೆ. ಮರ ಬಿದ್ದ ಹಿನ್ನೆಲೆ ಟ್ರಾಫಿಕ್ ಜಾಮ್ ಆಗಿ ಸವಾರರು ಪರದಾಡಿದ್ದಾರೆ. ಬೆಳಗಾವಿಯಲ್ಲೂ ಕೂಡ ಮನೆಗೋಡೆ ಕುಸಿದು ಪಾಪ ಬಾಲಕಿಯೊಬ್ಬರು ಸಾವನ್ನಪ್ಪಿರುವಂತ ಘಟನೆ ಕೂಡ ನಡೆದಿದೆ. ರಾತ್ರಿ ಮಲಗಿದ್ದಂತ ಸಂದರ್ಭದಲ್ಲಿ ಪಕ್ಕದ ಮನೆಯ ಗೋಡೆ ಬಿದ್ದಂತ ಪರಿಣಾಮ ಮನೆಯಲ್ಲಿದ್ದಂತ ಮಲಗಿದ್ದಂತ ಮೂರು ವರ್ಷದ ಬಾಲಕಿ ಕೂಡ ಮೃತಪಟ್ಟಿದ್ದಾರೆ. ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಮೃತಪಟ್ಟಿರೋದು. ಆಮೇಲೆ ಮರಗಳು ಬೀಳ್ತಾ ಇದೆ, ವಿದ್ಯುತ್ ಕಂಬಗಳು ಬೀಳ್ತಾ ಇದೆ, ಭೂಕುಸಿತ ಆಗ್ತಾ ಇದೆ.
ಜಯನಗರದಲ್ಲಿ ಮರ ಬಿದ್ದು ಎರಡು ಕಾರು ಎರಡು ಬೈಕು ಜಖಂಗೊಂಡಿದೆ. ಇನ್ನು ಮನೆಯಲ್ಲಿ ಮಲಗಿದ್ದಂಥ ಪುಟ್ಟ ಪಾಪು ಏನಿದೆ, ಪಕ್ಕದ ಮನೆ ಗೋಡೆ ಬಿದ್ದಿದೆ. ಅದರ ಪರಿಣಾಮ ಮಲಗಿದ್ದಂಥ ಆ ಮಗು ಸ್ಥಳದಲ್ಲೇ ಪ್ರಾಣ ಬಿಟ್ಟಿದೆ. ಉಳಿದಂತೆ ಗಾಯಗೊಂಡಿರೋರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸುವಂತ ಕೆಲಸ ಆಗ್ತಾ ಇದೆ. ಆಮೇಲೆ ಮಳೆಯಿಂದಾಗಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ ಪ್ರತಿಯೊಂದು ಕೂಡ ಗಮನಿಸ್ತಾ ಇದ್ದೀವಿ. ನಿರಂತರ ಮಳೆಗೆ ಕುಮಾರಧಾರ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಕರಾವಳಿ ಮತ್ತು ಘಟ್ಟ ಪ್ರದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಅಂದ್ರೆ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಕುಮಾರಧಾರ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಳೆ ಆಗ್ತಾ ಇದೆ. ವ್ಯಾಪಕವಾಗಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ನಿರಂತರ ಮಳೆಗೆ ಕುಮಾರಧಾರದ ಸ್ನಾನಘಟ್ಟ ಏನಿದೆ ಅದು ಕೂಡ ಮುಳುಗಡೆ ಆಗಿದೆ. ಈ ಭಾಗದಲ್ಲಿ ಹಾಸನ, ಸಕಲೇಶ್ಪುರ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆಮೇಲೆ ಬೇರೆ ಕಡೆ ಎಲ್ಲ ಹೋಗ್ತಾರಲ್ಲ, ಅಲ್ಲಿ ಅಲ್ಲಿ ಯಾವ ತರದ ಪರಿಸ್ಥಿತಿ ಇದೆ ಅಂತಂದ್ರೆ ಅಲ್ಲಿ ಹೇಳಿ ಕೇಳಿ ಘಾಟ್ ಸೆಕ್ಷನ್ ಅಲ್ಲಿ ಭೂಕುಸಿತ ಆಗುತ್ತೆ. ಆಮೇಲೆ ಒಂದು ವಿಚಾರ ಏನು ಅಂತಂದ್ರೆ ಅಲ್ಲಿ ಇನ್ನ ರೋಡ್ ಕನ್ಸ್ಟ್ರಕ್ಷನ್ಗಳಾಗ್ತಾ ಇದೆ, ಸಿ ಸಿ ರೋಡ್ಗಳು ಮಾಡ್ತಾ ಇದ್ದಾರೆ. ಆಲ್ರೆಡಿ ಈಗ ಅಲ್ಲೆಲ್ಲ ರಸ್ತೆ ಕಾಮಗಾರಿಗಳು ನಡೀತಾ ಇದೆ. ಭೂಕುಸಿತ ಆಗುವಂತ ಭಯದಲ್ಲೇನೆ ಆ ಭಾಗದ ಪ್ರಯಾಣಿಕರು, ಸವಾರರು ಓಡಾಡುವಂತಹ ಪರಿಸ್ಥಿತಿ ಇದೆ. ರಸ್ತೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಥೇಟ್ ಕೆರೆಯಂತೆ ಭಾಸ ಆಗತ್ತೆ. ಹೊಲ, ಗದ್ದೆ, ಮನೆಗಳು, ದೇವಸ್ಥಾನಗಳು ಪ್ರತಿಯೊಂದು ಕಡೆ ಕಣ್ಣಾಡಿಸಿದ ಕಡೆ ಎಲ್ಲ ಬರೀ ನೀರೇ ನೀರೋ ನೀರು, ಆ ತರದ ಪರಿಸ್ಥಿತಿ ಇದೆ. ಇನ್ನು ಮೇ ಮೂವತ್ತರವರೆಗೂ ರಾಜ್ಯದಲ್ಲಿ ವರುಣಾರ್ಭಟ ಇರುತ್ತೆ. ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ವ್ಯಾಪಕವಾಗಿ ಮಳೆ ಆಗತ್ತೆ. ಕರಾವಳಿ ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಅದರ ಜೊತೆಗೆ ಬೆಳಗಾವಿ, ಧಾರವಾಡ, ವಿಜಯಪುರ, ಯಾದಗಿರಿ, ಗದಗ, ಹಾಸನ, ಹಾವೇರಿಯಲ್ಲೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಬೆಳಗಾವಿ, ಧಾರವಾಡ, ವಿಜಯಪುರ, ಯಾದಗಿರಿ, ಗದಗ, ಹಾಸನ, ಹಾವೇರಿಯಲ್ಲೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ನೀಡಲಾಗಿದೆ. ಅಂದ್ರೆ ಎಲ್ಲೆಲ್ಲಿ ಹೆಚ್ಚು ಮಳೆ ಆಗುತ್ತೆ ಅಲ್ಲಿ ರೆಡ್ ಅಲರ್ಟು, ಸುಮಾರಾಗಿ ಮಳೆ ಆಗುವಂತ ಕಡೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಸದ್ಯ ಮಳೆಯಿಂದಾಗಿ ನಾನಾ ಅವಾಂತರಗಳು ಆಗ್ತಾ ಇದೆ. ಲಕ್ಷ್ಮೀ ಬಾಗಲಕೋಟೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ, ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಆ, ಲಕ್ಷ್ಮಿ, ಈಗ ಒಂದ್ ಕಡೆ ಮಳೆಯಿಂದಾಗಿ ಸಾಲು ಸಾಲು ಅವಾಂತರಗಳಾಗ್ತಾ ಇದೆ. ಆಮೇಲೆ ಮೇ ಮೂವತ್ತರವರೆಗೂ ಕೂಡ ಇನ್ನು ವ್ಯಾಪಕವಾಗಿ ಮಳೆ ಆಗುತ್ತೆ ಅಂತೇಳಿ ಮುನ್ಸೂಚನೆ ಕೂಡ ಹವಾಮಾನ ಇಲಾಖೆ ಕೊಟ್ಟಿದೆ. ಸೊ ಏನೆಲ್ಲ ಡೀಟೇಲ್ಸ್ ಇದೆ?
ಎಸ್ ಪ್ರಭು, ಈಗಾಗಲೇ ಏನು ರಾಜ್ಯಾದ್ಯಂತ ಮಳೆ ಶುರುವಾಗಿರುವಂತಹದ್ದು. ಮುಂಗಾರು ಮಳೆ ಒಂದ್ ರೀತಿಯಲ್ಲಿ ಇನ್ನೂ ಒಂದು ವಾರ ತಡವಾಗಿ ಬರಬೇಕಾಗಿತ್ತು. ಆದ್ರೆ ಇದು ಮೊದಲ ಬಾರಿಗೆ ಅಂದ್ರೆ ಹದಿನಾರು ವರ್ಷಗಳ ಬಳಿಕ ಅಂದ್ರೆ ಮುಂಗಾರು ಮಳೆ ಒಂದು ವಾರ ಮುಂಚಿತವಾಗಿ ಬರೋ ಬಂದಿರೋದ್ರಿಂದಾಗಿ ಸಾಕಷ್ಟು ಸಮಸ್ಯೆಗಳು ಈಗಾಗಲೇ ಕರ್ನಾಟಕದಲ್ಲಿ ಉದ್ಭವ ಆಗಿರುವಂತದ್ದು. ಅದು ಅಲ್ಲದೆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳಲ್ಲಿ ಮುನ್ನೂರ ಏಳು ಪಾಯಿಂಟ್ ಎಂ ಎಂ ನಷ್ಟು ಮಳೆ ಸಂಗ್ರಹ ಆಗಿತ್ತು. ಆದ್ರೆ ಈ ಬಾರಿ ಅಂದ್ರೆ ಎರಡು ವರ್ಷಗಳ ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಿನಲ್ಲಿ ಅತಿ ಹೆಚ್ಚು ಮಳೆ ಬಂದಿರುವಂತದ್ದು ಈಗಾಗಲೇ ದಾಖಲಾಗಿರುವಂತದ್ದು. ಮಳೆ ಬಂದ್ರೆ ಸಾಕು ಕರ್ನಾಟಕದಲ್ಲಿ ಸಾವಿರ ಸಾವಿರ ಸಮಸ್ಯೆಗಳು ಉದ್ಭವ ಆಗ್ತಾ ಇರುವಂತದ್ದು. ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ರಾಜ್ಯದ ಸಾಕಷ್ಟು ಭಾಗಗಳಲ್ಲಿ ಈಗಾಗಲೇ ಸಮಸ್ಯೆಗಳು ಉದ್ಭವ ಆಗಿರುವಂತಹದ್ದು. ಬೆಂಗಳೂರಿನಲ್ಲಿ ಮಳೆ ಮಳೆಯಿಂದಾಗಿ ಮರಗಳು ಬಿದ್ದಿರುವಂತಹದ್ದು, ಇದ್ರ ಜೊತೆಗೆ ಸಾಕಷ್ಟು ಏರಿಯಾಗಳಲ್ಲಿ ಸಹ ನೀರು ನಿಂತಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಆದ್ರೆ ಈಗ ಕರ್ನಾಟಕದ ಒಂದಷ್ಟು ಭಾಗಗಳಲ್ಲಿ ಇವತ್ತು ನಾವು ನೋಡೋದಾದ್ರೆ ಬೆಳಗಾವಿಯಲ್ಲಿ ಮೂರು ವರ್ಷದ ಬಾಲಕಿಯ ಮೇಲೆ ಮನೆ ಕುಸಿದು ಬಿದ್ದಿರುವಂತದ್ದು, ಅದರ ಜೊತೆಗೆ ನಂಜನಗೂಡಿನಲ್ಲಿ ನಲವತ್ತೆಂಟು ವರ್ಷದ ವೃದ್ಧರ ಮೇಲೆ ಏನು ವಿದ್ಯುತ್ ಕಂಬವನ್ನ ತಗುಲಿ ಆತ ಸಾವನ್ನಪ್ಪಿರುವಂತಹದ್ದು. ಅದರ ಜೊತೆಗೆ ಬೆಂಗಳೂರಿನಲ್ಲೂ ಸಹ ಇವತ್ತು ಏನು ಬೈಕ್ಗಳ ಮೇಲೆ ಮತ್ತು ಏನು ಆಟೋ ಮೇಲೆ ಒಂದು ಮರಗಳನ್ನು ಬಿದ್ದಿರುವಂತಹದ್ದು. ಸೊ ಹವಾಮಾನ ಇಲಾಖೆ ಹೇಳುವ ಮಾಹಿತಿ ಪ್ರಕಾರ ಇನ್ನೂ ಮೇ ತಿಂಗಳ ಕೊನೆಯವರೆಗೂ ಸಹ ಹೆಚ್ಚಿನ ಮಳೆ ಆಗುವಂತಹ ಸಾಧ್ಯತೆ ಇದೆ. ಕರಾವಳಿ ಭಾಗಗಳಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಕೊಟ್ಟಿರುವಂತಹದ್ದು. ಅದರ ಜೊತೆಗೆ ಯಾದಗಿರಿ, ಹಾಸನ ಈ ಕಡೆಗಳಿಗೆಲ್ಲ ಆರೆಂಜ್ ಅಲರ್ಟ್ ಅನ್ನ ಕೊಟ್ಟಿರುವಂತಹದ್ದು. ಅದರ ಜೊತೆಗೆ ಬಿಜಾಪುರ್, ಬೆಳಗಾವಿ, ಬೀದರ್ನಲ್ಲೂ ಸಹ ಈಗಾಗಲೇ ಯೆಲ್ಲೋ ಅಲರ್ಟ್ ಅನ್ನ ಈಗಾಗಲೇ ಹವಾಮಾನ ಇಲಾಖೆ ಘೋಷಿಸಿರುವಂತದ್ದು ಒಂದು ಕಡೆಗಾದ್ರೆ, ಆದ್ರೆ ಎಲ್ಲಾ ಕಡೆಗೂ ಸಹ ಈಗಾಗಲೇ ಸಮಸ್ಯೆಗಳು ಉದ್ಭವ ಆಗ್ತಾ ಇದಾವೆ. ಆ ಏನು ಹವಾಮಾನ ಇಲಾಖೆಯ ಮಾಹಿತಿ ಪ್ರಕಾರ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು, ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ ಅನ್ನುವಂಥದ್ದು ಜನರ ಒಂದು ಆಕ್ರೋಶ ಆಗಿರುವಂತದ್ದು. ಇದೇ ರೀತಿಯಾಗಿ ಮಳೆ ಮತ್ತೆ ಆ ಮುಂದುವರೆದ್ರೆ ಸಮಸ್ಯೆಗಳು ಉದ್ಭವ ಆಗುವಂತಹದ್ದು. ಪ್ರಭುದೇವ್.
ಲಕ್ಷ್ಮಿ, ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ಪಾಪ ಬೇರೆ ಬೇರೆ ಕಡೆ ಮಳೆ ಆಗ್ತಾ ಇರುವಂತ ಸಂದರ್ಭಕ್ಕಾಗಿ ಕೆಲವು ಕಡೆ ಕರೆಂಟ್ ಇಲ್ಲ, ಕೆಲವು ಕಡೆ ಊರಿಂದ ಊರಿಗೆ ಹೋಗುವಂತ ಸಂಪರ್ಕ ಕಡಿತ ಆಗಿದೆ. ಅದರ ಜೊತೆಗೆ ಸಾಲು ಸಾಲು ಸಮಸ್ಯೆಗಳು ಫೇಸ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳಾಗ್ಲಿ ಇನ್ ಮುಂದೆ ಈ ತರದ ಘಟನೆಗಳನ್ನ ಕಡಿವಾಣ ಹಾಕೋದಕ್ಕೆ ಅದಕ್ಕೆ ಮುಂಜಾಗ್ರತಾ ಕ್ರಮ ಆಗ್ಲಿ ಆ ತರದ ಏನಾದ್ರೂ ಸಂಬಂಧಪಟ್ಟಂತ ಅಧಿಕಾರಿಗಳು ತಗೊಳ್ತಾ ಇದ್ದಾರಾ ಹೇಗೆ ಅಂತ?
ಎಸ್ ಪ್ರಭುದೇವ್, ನಾವಿಲ್ಲಿ ಗಮನಿಸಬೇಕಾಗಿರೋದೇನು ಅಂತಂದ್ರೆ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋಕ್ಕಿಂತ ಮುಂಚೆ ಕ್ರಮಗಳನ್ನ ಕೈಗೊಳ್ಳೋದಿಲ್ಲ. ಜನರ ಪ್ರಕಾರವಾಗಿ ಒಂದು ಗಾದೆ ಮಾತನ್ನ ಹೇಳ್ತಾರೆ, ಗಡ್ಡಕ್ಕೆ ಬೆಂಕಿ ಹತ್ತದ ಮೇಲೆ ಬಾವಿ ತೋಡುವಂತ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾರೆ ಅನ್ನುವಂಥದ್ದು ಜನರ ಒಂದು ಮಾತಾಗಿರುವಂತ. ಯಾಕಂತಂದ್ರೆ ಈಗಾಗಲೇ ನಾವು ಬೆಂಗಳೂರಿನಲ್ಲಿ ಕಳೆದ ಎರಡು ವಾರಗಳಿಂದ ಸಾಕಷ್ಟು ಸಮಸ್ಯೆಗಳನ್ನ ನೋಡಿದ್ದೇವೆ. ಎಲ್ಲೆಡೆ ನೀರಿನಲ್ಲಿ ಅವರನ್ನ ಬೋಟ್ಗಳ ಮುಖಾಂತರವಾಗಿ ದಡ ಸೇರಿಸುವಂತಹ ಕಾರ್ಯಗಳಾದ್ರೂ ಸಹ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಮಾತ್ರ ನಮ್ಮ ಸ್ಥಳಕ್ಕೆ ಬರ್ತಾರೆ, ಊಟವನ್ನ ನೀಡುವಂತ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಿ. ಈಗಾಗಲೇ ನಾವು ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ಸಾಯಿ ಲೇಔಟ್ ನಲ್ಲಿನೇ ಇವತ್ತಿಗೂ ಸಹ ಯಾವ ಅಧಿಕಾರಿಗಳು ಮೂರ್ ದಿನಗಳ ಹಿಂದೆ ಬಂದಿದ್ರು, ಆದ್ರೆ ಇವತ್ತು ಯಾರು ಬರ್ತಾ ಇಲ್ಲ. ಮೂರ್ ದಿನಗಳ ಹಿಂದೆ ನಮಗೆ ಅನ್ನ ನೀರು ನೀಡಿದ್ರು, ಆದ್ರೆ ಇವತ್ತು ಯಾರು ನಮ್ಮ ಹತ್ರ ತಿರುಗಿ ನೋಡ್ತಾ ಇಲ್ಲ ಅನ್ನುವಂತಹದ್ದು. ಸೊ ನಮಗೆ ಮುನ್ನೆಚ್ಚರಿಕಾ ಕ್ರಮ ಅನ್ನುವಂತಹದ್ದು ಅತ್ಯಗತ್ಯ ಆಗಿದೆ. ಮಳೆಗಾಲ ಶುರು ಆಗೋಕ್ಕೂ ಮುಂಚೆ ಏನೆಲ್ಲ ಪ್ರಿಕಾಷನ್ಸ್ ನ ತಗೋಬೇಕು ಅದೆಲ್ಲವನ್ನ ತೆಗೆದುಕೊಂಡ್ರೆ ಆ ಒಂದಷ್ಟು ಸಮಸ್ಯೆಯನ್ನ ಕ್ಲಿಯರ್ ಮಾಡಬಹುದು ಅನ್ನುವಂಥದ್ದು. ಅದರ ಜೊತೆಗೆ ಈಗಾಗ್ಲೇ ಏನು ಸಮಸ್ಯೆ ಬಂದ ಬಳಿಕ ಚಿಕ್ಕಮಂಗ್ಳೂರಲ್ಲಿ ಏನು ಎರಡು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ನೀಡಿದ್ದಾರೆ. ಅದರ ಜೊತೆಗೆ ಮಡಿಕೇರಿಯಲ್ಲಿ ಮಕ್ಕಳಿಗೆ ರಜೆಯನ್ನ ಘೋಷಿಸಿದ್ದಾರೆ. ಸೊ ಇದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆಯ ಮಾಹಿತಿ ಪ್ರಕಾರ ಒಂದಷ್ಟು ಕ್ರಮಗಳನ್ನ ಕೈಗೊಂಡ್ರೆ ಉತ್ತಮ ಅನ್ನುವಂತಹದ್ದು. Prabhudev.
Okay, thank you Lakshmi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈಗ ಚಿಕ್ಕದೊಂದು ಬ್ರೇಕ್.
Kamal Haasan Thug Life audio ಲಾಂಚ್ಗೆ ಶಿವಣ್ಣ guest. ಅಪ್ಪಾಜಿ ಜೊತೆ ಮಾತನಾಡಿದಂತೆ ಭಾಸವಾಗಿದ್ದೇಕೆ ಶಿವಣ್ಣನಿಗೆ? ಕಮಲ್ ಹಾಸನ್ ಅಪ್ಪುಗೆಗೆ ಶಿವಣ್ಣ ಮೂರು ದಿನ ಸ್ನಾನನೇ ಮಾಡಿರ್ಲಿಲ್ಲ. ಕಮಲ್ ಸಿನಿಮಾಗಳನ್ನು ನಾನು ಮೊದಲ ಶೋನೇ ನೋಡೋದು. Kamal best, Shivanna guest. Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
Welcome back. ಮೊನ್ನೆ ಮೊನ್ನೆ ಅಷ್ಟೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶವನ್ನ ಮಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಸಾಧನೆಗಳನ್ನ ಮಾಡಿದೆ ಅಂತೇಳಿ ಜನರ ಮುಂದಿಡುವಂತ ಪ್ರಯತ್ನವನ್ನ ಮಾಡಿತ್ತು. ಮತ್ತೊಂದ್ ಕಡೆ ರಾಜ್ಯ ಬಿಜೆಪಿ ವಿರುದ್ಧ ಈಗ ಕೈಪಡೆ ಕಾನೂನು ಸಮರಕ್ಕೆ ಮುಂದಾಗಿದೆ. ಅದಕ್ಕೆ ಕಾರಣ ವಿಪಕ್ಷಗಳ ಟೀಕೆ. ವಿಪಕ್ಷಗಳ ಈ ಟೀಕೆಗೆ ಕಾನೂನಿನ ಮೂಲಕ ಅಂಕುಶ ನೀಡೋದಕ್ಕೆ ಮುಂದಾಗ್ತಾ ಇದೆ ಕಾಂಗ್ರೆಸ್. ಸರ್ಕಾರದ ಎರಡು ವರ್ಷಗಳ ಆಡಳಿತದ ಬಗ್ಗೆ ಆರೋಪಗಳನ್ನ ವಿಪಕ್ಷಗಳು ಮಾಡಿತ್ತು, ಅಂದ್ರೆ ಬಿಜೆಪಿ ಮಾಡಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಟೀಕಿಸುವಂತ ಕೆಲಸವನ್ನ ಮಾಡಿತ್ತು. ಹೀಗಾಗಿ ಬಿಜೆಪಿಯಿಂದ ಸುಳ್ಳು ಪ್ರಚಾರ ಅಂತ ಹೋರಾಟವನ್ನ ಮಾಡಲಾಗ್ತಾ ಇದೆ. ಬಿಜೆಪಿಯಿಂದ ಸುಳ್ಳು ಪ್ರಚಾರ ಮಾಡಲಾಗ್ತಾ ಇದೆ. ಯಾಕಂತಂದ್ರೆ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಹೇಳುವಂತ ಪ್ರಕಾರ ಎರಡು ವರ್ಷದಲ್ಲಿ ಏನೆಲ್ಲ ಮಾಡಿದೀವಿ ಅಂತೇಳಿ ಸಾಧನಾ ಸಮಾವೇಶವನ್ನ ಮಾಡಿದ್ರು. ಅದರ ಜೊತೆಗೆ ರಾಜ್ಯದ ಜನತೆಗೆ ನಾವು ಏನೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಕೊಟ್ಟ ಮಾತಿನ ಪ್ರಕಾರ ಯಾವ ರೀತಿಯಾಗಿ ನಡೆದಿದ್ದೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದ್ರೆ ಅದನ್ನ ಟೀಕಿಸುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇತ್ತು. ಸೊ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳ ಟೀಕೆಗೆ ಕಾನೂನಿನ ಮೂಲಕ ಅಂಕುಶವನ್ನ ನೀಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಮಾನನಷ್ಟ ಕೇಸನ್ನ ದಾಖಲಿಸಲು ಸರ್ಕಾರ ನಿರ್ಧರಿಸಿದೆ. ಕೋರ್ಟ್ನಲ್ಲಿ ದೂರು ದಾಖಲಿಸುವಂತೆ ಆದೇಶ ಕೊಡಲಾಗಿದೆ. ಸರ್ಕಾರಿ ಅಭಿಯೋಜಕರನ್ನು ಅವರನ್ನು ಕೂಡ ಕಾಂಗ್ರೆಸ್ ಸರ್ಕಾರ ನೇಮಿಸಿದೆ. ಆರೋಪ ಪಟ್ಟಿ ಅನ್ನುವಂತ ಶೀರ್ಷಿಕೆಯಡಿ ತಪ್ಪು ಮಾಹಿತಿಯನ್ನ ಬಿಜೆಪಿ ಕೊಡ್ತಾ ಇದೆ. ಮಾಹಿತಿ ತಿರುಚುವಿಕೆ, ಸುಳ್ಳು ಸಂಗತಿಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಯಾಕಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರದ ಸಾಧನೆ ಏನಿದೆ, ಅಲ್ಲಿ ನಾವು ಪೋಸ್ಟರ್ಗಳನ್ನು ಏನ್ ಗಮನಿಸಿದ್ವಿ, ಒಂದ್ ರೀತಿ ಶಾಪ ಆಗಿದೆ. ಆ ತರದ ಪೋಸ್ಟರ್ಗಳನ್ನ ಬಿಜೆಪಿ ರಿಲೀಸ್ ಮಾಡಿತ್ತು.
ಈಗ ಈ ವಿಚಾರ ಮುನ್ನೆಲೆಗೆ ಬಂದಿದೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕಾನೂನು ಸಮರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಎರಡು ವರ್ಷಗಳ ಮೋಸದ ಪುಸ್ತಕ ಪ್ರಿಂಟ್ ಮಾಡಿಸಿದ್ವಿ, ವಾಲ್ಮೀಕಿಯಿಂದ ಮೂಡಾವರೆಗೂ ಚಾರ್ಜ್ ಶೀಟ್ ಅನ್ನ ಬಿಡುಗಡೆ ಮಾಡಿದ್ವಿ, ನಾವು ದಾಖಲೆಗಳ ಸಮೇತ ಆರೋಪ ಮಾಡಿದೀವಿ, ಯಾವುದೂ ಕೂಡ ದಾಖಲೆ ಇಲ್ದೇಲೆ ನಾವೇನು ಮಾಡಿಲ್ಲ, ದಾಖಲೆ ರಹಿತ ಆರೋಪ ಯಾವುದೂ ಅಲ್ಲ, ದಾಖಲೆಗಳ ಸಮೇತ ಮಾಡಿರುವಂತ ಆರೋಪ ಇದು. ಕೇಸ್ ಹಾಕಿ ವಿಪಕ್ಷದ ಬಾಯಿ ಮುಚ್ಚಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಈ ತರದ ಬೆದರಿಕೆಗೆಲ್ಲ ನಾವು ಹೆದರೋದಿಲ್ಲ ಅಂತ ಆರ್ ಅಶೋಕ್ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಅಲ್ಲ, ಎಷ್ಟೆಷ್ಟು ಲಂಚ ಹೊಡೆದಿದ್ದಾರೆ, ಎಷ್ಟೆಷ್ಟು ಅಕ್ರಮಗಳಾಗಿದೆ, ವಾಲ್ಮೀಕಿ ಅಕ್ರಮದಿಂದ ಹಿಡಿದು ಮೂಡಾಯಿಂದ ಎಲ್ಲವನ್ನ ಬುಕ್ ಪ್ರಿಂಟ್ ಮಾಡಿ ನಾವು ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡಿದ್ವಿ ಬಿ ಜೆ ಪಿ ವತಿಯಿಂದ. ಈಗ ಈ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷವನ್ನು ಬೆದರಿಸುವಂಥ ಕೆಲಸ ಮಾಡ್ತಾ ಇದೆ. ಕೇಸ್ ಹಾಕ್ಬಿಟ್ಟು ಬೆದರಿಸ್ಬಿಟ್ರೆ ಮುಂದೆ ಇವರು ಯಾರು ಪ್ರತಿಭಟನೆ ಮಾಡಲ್ಲ ಅಂತ ತಿಳ್ಕೊಂಡಾರೆ. ನಿಮ್ಮ ಈ ಗೊಡ್ಡು ಬೆದರಿಕೆಗೆ ನಾವೇನು ಬೆದರಲ್ಲ. ಈ ಗೊಡ್ಡು ಬೆದರಿಕೆಯನ್ನು ನಾವು ಬಹಳ ವರ್ಷದಿಂದ ಅಂತ ಇಂದಿರಾ ಗಾಂಧಿ ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದಾಗೆ ನಾವು ಕೇರ್ ಮಾಡಲಿಲ್ಲ ನಿಮ್ಮನ್ನು, ನಮ್ಮನ್ನೆಲ್ಲ ಜೈಲ್ಗೆ ಹಾಕಿದಾಗೆ ನಾವು ಕೇರ್ ಮಾಡಲಿಲ್ಲ. ಇವಾಗ ಯಾವುದೋ ಈ ಕೇಸಿಗೆ ನಾವೇನು ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನಷ್ಟು ಎಷ್ಟೆಷ್ಟು ಲಂಚ ಹೊಡೆದಿದ್ದಾರೆ, ಎಷ್ಟೆಷ್ಟು ಅಕ್ರಮಗಳಾಗಿದೆ, ವಾಲ್ಮೀಕಿ ಅಕ್ರಮದಿಂದ ಹಿಡಿದು ಮೂಡಾಯಿಂದ ಎಲ್ಲವನ್ನ ಬುಕ್ ಪ್ರಿಂಟ್ ಮಾಡಿ ನಾವು ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡಿದ್ವಿ ಬಿ ಜೆ ಪಿ ವತಿಯಿಂದ. ಈಗ ಈ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷವನ್ನು ಬೆದರಿಸುವಂಥ ಕೆಲಸ ಮಾಡ್ತಾ ಇದೆ. ಕೇಸ್ ಹಾಕ್ಬಿಟ್ಟು ಬೆದರಿಸ್ಬಿಟ್ರೆ ಮುಂದೆ ಇವರು ಯಾರು ಪ್ರತಿಭಟನೆ ಮಾಡಲ್ಲ ಅಂತ ತಿಳ್ಕೊಂಡಾರೆ. ನಿಮ್ಮ ಈ ಗೊಡ್ಡು ಬೆದರಿಕೆಗೆ ನಾವೇನು ಬೆದರಲ್ಲ. ಈ ಗೊಡ್ಡು ಬೆದರಿಕೆಯನ್ನು ನಾವು ಬಹಳ ವರ್ಷದಿಂದ.
ಇದು ಆರ್ ಅಶೋಕ್ ಅವರು ಮಾತನಾಡ್ತಾ ಇರುವಂತದ್ದು ಏನಂತಂದ್ರೆ, ನಾವು ಸರ್ಕಾರದ ವಿರುದ್ಧ ಮಾಡಿರುವಂತಹ ಆರೋಪಗಳೇನಿದೆ ಅದೆಲ್ಲವೂ ಕೂಡ ವಿತ್ ಪ್ರೂಫ್ ನಾವು ಮಾಡಿದ್ದೀವಿ. ಆಮೇಲೆ ಸರ್ಕಾರ ಅನ್ಕೊಂಡಿರ್ಬೇಕು ಈ ತರ ಕೇಸ್ಗಳೆಲ್ಲ ಹಾಕಿಸ್ಬಿಟ್ರೆ ಅಥವಾ ಹೆದರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ತರದ ಗೊಡ್ಡು ಬೆದರಿಕೆಗೆಲ್ಲ ನಾವು ಹೆದರೋದು ಇಲ್ಲ, ಅದಕ್ಕೆ ನಾವು ಏನೂ ಮಾಡೋದಿಲ್ಲ. ಯಾಕಂತಂದ್ರೆ ಆ ತರ ಕಲ್ಪನೆ ಏನಾದ್ರೂ ಬಹುಶಃ ರಾಜ್ಯ ಸರ್ಕಾರಕ್ಕಿದ್ರೆ ನಾವು ಜೈಲಿಗೆ ಹಾಕ್ದಾಗ್ಲೇ ನಮ್ಮನ್ನು ಬಿಟ್ಟಿಲ್ಲ, ನಮ್ಮ ಮೇಲೆ ಕೇಸ್ ಆದಾಗ್ಲೂ ನಾವು ಬಿಟ್ಟಿಲ್ಲ, ನಾವು ಹೋರಾಟ ಮಾಡಿದೀವಿ, ಇದೆಲ್ಲ ಒಂದ್ ರೀತಿ ಹೆದರಿಸುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನೇರವಾಗಿ ಕಿಡಿಕಾರ್ತಾ ಇದ್ದಾರೆ ಆರ್ ಅಶೋಕ್ ಅವರು. ಯಾಕಂತಂದ್ರೆ ಒಂದ್ ಕಡೆ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾ ಇದೆ, ಎಲ್ಲೆಲ್ಲಿ ಲೂಟಿ ಮಾಡ್ಬೋದು ಆ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಲೂಟಿ ಮಾಡ್ತಾ ಇದೆ ಅನ್ನುವಂಥ ಆರೋಪವನ್ನ ಒಂದ್ ಕಡೆ ಬಿಜೆಪಿ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಕಾನೂನು ಸಮರದ ಮೂಲಕ ಬಿಜೆಪಿಗೆ ತಿರುಗೇಟನ್ನ ಕೊಡುವಂತ ಕೆಲಸ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆಮೇಲೆ ಮೊನ್ನೆ ಇಪ್ಪತ್ತನೇ ತಾರೀಕಷ್ಟೇ ಎರಡು ವರ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿತ್ತು. ಆಮೇಲೆ ಆರಂಭದಲ್ಲಿ ಗ್ಯಾರಂಟಿಗಳನ್ನ ಘೋಷಿಸಿದಂತ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂತು. ಆ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆದ ನಂತರದಲ್ಲಿ ಎರಡೂ ವರ್ಷದಲ್ಲಿ ಏನೆಲ್ಲ ಸಾಧನೆ ಮಾಡಿದೀವಿ ಅಂತೇಳಿ ಜನರ ಮುಂದಿಡುವಂತ ಪ್ರಯತ್ನ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ. ಅದೇ ಟೈಮ್ನಲ್ಲಿ ಒಂದ್ ಕಡೆ ಬಿಜೆಪಿ ಕೂಡ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳೇನು, ಎಲ್ಲೆಲ್ಲಿ ಲೂಟಿ ಮಾಡಿದ್ದಾರೆ, ಅದರಲ್ಲಿ ಯಾವ್ಯಾವ ಈ ಮೂಡ ವಿಚಾರ, ಆಮೇಲೆ ಬೇರೆ ಬೇರೆ ಇಲಾಖೆಯಲ್ಲಿ ಎಷ್ಟೆಷ್ಟು ಲೂಟಿ ಆಗಿದೆ, ಒಂದ್ ರೀತಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಕೇವಲ ಗ್ಯಾರಂಟಿಗಳ ಕಡೆ ಕಾಂಗ್ರೆಸ್ ಸರ್ಕಾರ ಗಮನ ಕೊಡುತ್ತೆ ವಿನಃ ರಾಜ್ಯದ ಜನರಿಗೆ ಕಷ್ಟ ಅಂತ ಬಂದ್ರೆ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಂತೇಳಿ ನೇರ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ರು ಬಿಜೆಪಿಯ ಅನೇಕ ನಾಯಕರು. ಈಗ ಈ ವಿಚಾರ ಏನಿದೆ ಅದು ಕಾನೂನಿನ ಮೂಲಕ ಅಂಕುಶ ಹಾಕೋದಕ್ಕೆ ಸದ್ಯ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಇದಕ್ಕೆ ನಾವು ಹೆದರೋದಿಲ್ಲ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಆರ್ ಅಶೋಕ್ ಅವರು. ಮುಂದೆ ಯಾವ ತರದ ಬೆಳವಣಿಗೆ ಆಗತ್ತೆ ಕಾದ್ ನೋಡಬೇಕು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯ.